CM ಆಗ್ಯಾರಲ್ಲ ಅವ್ರು, ಯಾರು ಸಿದ್ದರಾಮಯ್ಯ ಆಧಾರ್ ಕಾರ್ಡ್ ಫ್ರೀ ಮಾಡ್ಸ್ಯಾರಲ್ಲ ನೀವು.
ಹ್ಞೂ, ಎಲ್ಲ ಮುಡ್ಕೋಗಿದ್ದಿ ಮೊನ್ನೆ.
ಹಾ, ಹೊಕ್ಕಿರಿ ನಿಮ್ಮವ್ರು. ಇನ್ನೂ 2-3 ವರ್ಷ ಅಡ್ಡಾಡಿರಿ, ಇನ್ನೂ ಅಡ್ಡಾಡಕತ್ತೀರಿ ಏನ? ಬಂದ್ ಮಾಡ್ಸ್ರಿ, ಇನ್ನು ಎಲ್ಲ ತಿರುಗಾಡಿದ್ದು ಬಂದ್ ಆತು. ಯಜ್ಜ ಆಧಾರ್ ಕಾರ್ಡ್ ಬಂದ್ ಮಾಡ್ಸೋ, ಹಳ್ಳಿಗೆ 10-15 ಪಾಯ್ಕಾನಿ ಕಟ್ಸ್ಕೊಡು, ನಮ್ಮ ಮರ್ಯಾದೆ ನಾವು ಮುಚ್ಕೊಂತೀವಿ ಅಂತ ಹೇಳ್ರಿ ನಿಮ್ಮವ್ರು.
ಇದನ್ನೆಲ್ಲ ನನ್ನ ಮುಂದೆ ಯಾಕೆ ಹೇಳಾಕತ್ತಿ? ನಾ ಏನ್ MLA ಅದೀನಿ, ಏನ್ MP ಅದೀನಿ?
ಹೇಳ್ಬೇಕಪ್ಪ. 25 ರೂಪಾಯಿ ಜಂಪರ್ಗೆ, 150 ರೂಪಾಯಿ ಸೀರೆಗೆ ಮರಳಾಗಿ ಓಟ್ ಹಾಕಿ ಕೂತೀರಿ. ಆಮೇಲೆ ಅದೇನಾದ್ರು ಗರ್ವೊಂದು ಲಕ್ಷ್ಮ ಒಂದು ಫ್ರೀ, ಆಮೇಲೆ ಭಾಗ್ಯ ಒಂದು ಲಕ್ಷ್ಮ ಒಂದು ಫ್ರೀ ಅದು.
ತಡ್ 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 ತಡ್. ನೀವು ಗಂಡಸರು ಏನ್ ಸುದ್ದದ್ರಿ? ನೀವು ಕುಡ್ ನಿಷೇಧ ಯಾರೋ ಒಬ್ರು ಅರ್ಧ ಕ್ವಾರ್ಟರ್ ಬಾಟಲ್ ನಾಲ್ಕು ಲೆಗ್ ಪೀಸ್ ಕೊಟ್ರೆ ಸಾಕು, ನಿಷೇಧಾಗ ಹೋಗಿ ನೀವು ಗುದ್ದೆ ಬರ್ತಿರಲ್ಲ ಓಟು.
ಹೌದು ಹೌದು, ಒಪ್ಕೊಂತೀವಿ. ನಾವು ನಿಷೇಧನ ಮಂದಿಯಪ್ಪ. ನಾವು ನಿಷೇಧಾಗ ಅವ್ರಿಗೆ ಗೊತ್ತೀವ ಏನ?
ಏನು ಮರ ಸೀದಾ ಬುಡ್ಕ ಕೈ ಹಚ್ಚನಲ್ಲ ಇವ.
ಹೌದ್ರಿ, ಗೊತ್ತದ ಗೊತ್ತದ ಕರೆನ. ಆದ್ರೆ ನಾವು ಬದುಕಿದೀವಿ ಅಂತ ಗೊತ್ತೀವಿ, ಅವ ಮಸಿ ಹಸ್ತಾನ ಬಂದ್ಬಿಡ್ತೀವಿ. ಯಾರಿಗೆ ಗುದ್ದಿರ್ತೀವಿ ಅಂತ ಗೊತ್ತಾಗೋದಿಲ್ಲ. ನಿಮ್ಮವ್ರು ನೀವಲ್ಲಿ ನಿಯತ್ಲಿಂದ ಇರಲಾರ್ದವ್ರು ಅಂದ್ರ ನಿಮ್ಮವ್ರು ಭಾಗ್ಯಲಕ್ಷ್ಮಿ, ಅದು ಯಾವ ಭಾಗ್ಯ ಅದಕ್ಕೆ?
ನೀನ್ ಎತ್ತಿಲ್ಲ ತಗೋ. ಭಾಗ್ಯದ ಲಕ್ಷ್ಮಿ,
ಹಾ, ಅದು ಲಕ್ಷ್ಮಿದು ಫ್ರೀ. ಆಮೇಲೆ ಇನ್ನೊಂದು ಯಾವ್ದು? ಗರ್ವ ಒಂದು ಲಕ್ಷ್ಮ.
ಗೃಹಲಕ್ಷ್ಮಿ.
ಹಾ, ನಿಮ್ಮೂರು ಅದ್ರದ್ದು ನಿಮ್ಗ ಫ್ರೀ.
ಇನ್ನೊಂದ್ ಮರ್ತಿಯೇನ?
ಯಾವ್ದು?
ಮೊಸರಿದ್ದವ್ರಿಗೆ 2000. ಅದಕ್ಕ ಹೇಳುದು ಗುರು, ಇಡೀ ಸರ್ಕಾರನ ಹೆಣ್ಮಕ್ಳ ಕಡೆ ಐತಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ಅಲ್ಲೇ 2-3 ವರ್ಷ ಆಗೈತಿ, ಇನ್ನೊಂದ್ 2-3 ವರ್ಷ ಅಟ್ಟ ಸ್ಟ್ರಾಂಗ್ ಗುರು, ಆಮೇಲೆ ಡೌನ್ ಗುರು. ಕೇಳಿದ್ರೆ ಕೇಳಿದ್ರೆ ಅಂತಂಬಳ ಕೇಳಿದ್ರಿ, ಬಸ್ರು ಇದ್ದವ್ರಿಗೆ 6,000 ರೂಪಾಯಿ ಅಂತ. 6,000 ಸಿಗ್ತೈತಲ್ಲ ನಾ ಆಸೆಗೆ ಬಸ್ರಾಗರು ಇವ್ರು. ಗಂಡ್ ಮಕ್ಕಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು. ಆಸೆಕಲ್ಲಿ ರೊಕ್ಕದ ಆಸೆಗೆ ಬಸ್ರಾಗರು. ಅದ ಅವಾಗ ಕೇಳಿದ್ರಲ್ಲ, ಬಸ್ರು ಆದವ್ರಿಗೆ 6,000, ಬಸ್ರು ಮಾಡಿದವ್ರಿಗೆ 10 ರೂಪಾಯಿ ಇಲ್ಲ ಇಲ್ಲಿ. ಯಾಕ ನಾವು ಕಷ್ಟಪಟ್ಟಿರಂಗಿಲ್ಲ, ನಾವು ಬೆವ್ರು ಸುರಿಸಿರಂಗಿಲ್ಲ. ನಡ್ರಿ, ಎಲ್ಲ ಗಂಡ್ಮಕ್ಳು ಸೇರಿ ಮೋದಿ ಅಂಕಲ್ಗೆ ಅರ್ಜಿ ಬರೇನ್ರಿ, ಕಡ್ಡಾಯವಾಗಿ ಅವ್ರಿಗೆ 3,000 ನಮಗ್ 3,000 ಹಾಕ್ರಿ ಅಂತ ಹೇಳ್ಬೇಕು. ಯಾಕ ನಮ್ಮದು ಅಟ್ಟ ಹಣ ನಿಮ್ಮವ್ರು
ನನಗ್ ಗೊತ್ತಾಗೈತಿ, ನೀ ಹಿಂಗ ಅಡ್ಗಾಡಕತ್ತಿಯಲ್ಲ, ಗ್ಯಾರಂಟಿ ಲವ್ ಫೇಲ್ಯೂರ್ ಆಗೈತಿ.
ಆಗೈತು.
ಯಾವ್ದಾರ ಒಂದ್ ಹುಡುಗಿ ನೋಡಿ ಮದ್ವೆ ಆಗು, ನೀನು ಸರಿ ದಾರಿಗೆ ಬರ್ತಿ. ಇಲ್ಲಾಂದ್ರೆ ಇಟ್ಟ ಬೈಕೋತ ಹೋಕ್ಕಿ ನೋಡಿ.
ಒಯ್ಕೊಂತ ನಾ ಎಲ್ಲಿ ಹೋಕಿ? ನಿಮ್ಮ ಒಯ್ಕೊಳಕ್ ಹಚ್ಚುತ್ತೀರಿ ನೀವು. ಒಯ್ಕೊಂತ ಹೋಕಿ ನಿಮ್ಮಂತ ಹೆಂಗಸರು ಕಂಡಲ್ಲಿ ನಮ್ಮ ಮ್ಯೂಸಿಕ್ ಮೈಲೇರನ್ನ ಒಂದು ಮಾತಾಡೋಣ.
ಏನ್ ಹೇಳಣ?
ಹುಡುಗಿಯರ ಮನಸ್ಸು ಅಂದ್ರೆ ಅಗಸಿ ಬಾಗಿಲಿದ್ದಂಗ ಅಂತ. ಬೆಕ್ಕದ ಗಾಡಿ ಹೋಕ್ಕೋ, ಬೆಕ್ಕದ ಗಾಡಿ ಬರ್ತೋ, Tata Ace bus, lorry, tipper ಉಯ್ ಏಸ್ ಬರ್ತಾವ ಬಸ್ ಉಯ್. ಆದ್ರೆ ನಮ್ಮ ಹುಡುಗರ ಮನಸ್ಸು ಹಂಗಲ್ಲಲ್ಲಿ. ನಮ್ಮ ಹುಡುಗರ ಮನಸ್ಸು ಅಂದ್ರ ರೈಲ್ವೆ ಟ್ರ್ಯಾಕ್ ಇದ್ದಂಗ. ಅಲ್ಲಿ ರೈಲ್ವೆ ಬಿಟ್ಟು ಯಾವ ಗಾಡಿ ಹೋಗಂಗಿಲ್ಲ ಅಲ್ಲಿ.
ಹಂಗತ್ತೆ ನನಗ ಮದುವೆ ಆಗಂತ ಹೇಳ್ತಾಳ. ಅಪ್ಪಿ, ಎಣ್ಣಿನ ಚಟ ಹಣದ ಚಟ ನನಗಿಲ್ಲ. ನನಗಿರೋದು ಒಂದ ಚಟ, ಎಣ್ಣೆ ಚಟ. ಇದ ನನ್ನ ಹೆಂಡತಿ, ಇದ ನನ್ನ ಲವರ್, ಇದನ್ನ ನಾನು ಪ್ರೀತಿಸ್ತೀನಿ.
ಲೇ ಕುಡುಕ, ಕುಡು ನಿಷದಾಗ ಹುಚ್ಚುಚ್ಚರಂಗ ಮಾತಾಡ್ಬೇಡ. ಟೈಮು 1:30 ಆಗೈತಿ, ನಡಿ. ನಾ ಹೇಳೋ ಮಾತು ಸ್ವಲ್ಪ ತಲ್ಯಾಗ ಹಾಕು.
ಅವೇ ಸಾಲಾಗ ಮಾಸ್ತರ್ ಹೇಳಿದ್ದ ಪಾಠ, ನಿಮ್ಮವ್ರು ನಿಮ್ಮಂತಾರ ಹುಡುಗಿಯರಾಡೋ ಆಟ, ಇವು ತಿಳಿದತ್ತಂದ್ರ ನಮ್ಮ ಗಂಡಸರ ಲೈಫ್ ಯಾಕಲೆ ಇವತ್ತು ಹಿಂಗ ಆಕತ್ತ.
ನಿನಗ್ ನಾಚಿಕೆ ಮಾನ ಮರ್ಯಾದೈತೇನೆ? ಇಟ್ಟು ಮಂದಿ ಒಳಗ್ ಕುಡಿಯಾಕತ್ತೀಯಲ್ಲ.
ಎಲ್ಲಿ ಸಿಗ್ತೈತಿ? ನಿಮ್ಮ ಅಣ್ಣ ಬಂದ ನೋಡಿ, ತರಿಸಿ ತರ್ಸು ಒಂದ್ 2 ಕೆಜಿ.
ಯಾವ ಬರೇ ತಿರುಪನ ಮಾತಾಡ್ತಾನಲ್ಲ, ಅದೇನ ಅಂತಾರಲ್ರಿ, ಊರ್ ಮೇಲೆ ಊರ್ ಬಿದ್ರುನು.
ಬಿಡು ಬಿಡು, ಮುಂದೆ ನೀ ಏನ್ ಮಾತಾಡ್ತಿ ಅಂತ ನನಗೆ ಗೊತ್ತಾಗೈತಿ. ಅವಿ, ನಿನಗ ಸುಂದ್ರಿ ಅಂತ ಯಾಕೆ ಹೆಸರಿಟ್ಟರ ಬಂಗಾರಿ?
ಅಯ್ಯೋ, ನಿಂದು ದೊಡ್ಡದೈತಿ ಹೆಸರಿನ ಕತಿ. ಈಗ ಒಂದ್ 25-26 ವರ್ಷದಿಂದ ನಮ್ಮ ಊರಾಗ ಒಟ್ಟ ಮಳಿನೇ ಇದ್ದಿದ್ದಿಲ್ಲ ಅಂತ, ಬರಗಾಲ ಬಿದ್ದ್ಬಿಟ್ಟಿತ್ತು. ಒಂದಿನ ಮಿಂಚು ಗುಡುಗು ಸಿಡ್ಲು ಚಾಲು ಆತು. ಆ ಟೈಮ್ನಾಗ ನಮ್ಮವ್ವ ನನ್ನ ಬಸರಿದ್ಲು.
ಯಾರಿಗೆ?
ಪಕ್ಕದ ಮನೆ ಅಂಕಲಿಗೆ.
ಮತ್ತ ಹಂಗತೆ ಕಲಬೆರಕೆ ಆದಾಗ ಇಂಥ ಪೀಸ್ ಹೊರಗೆ ಬಂದಿರ್ತೈತ.
ಏ, ಯಾವ್ಲೇ ಅವ? ಇಲ್ಲಪ್ಪ, ನಾನು ನಮ್ಮಪ್ಪಗ ಹುಟ್ಟಿನ.
ಯಾರು ನೀ ಅಂತಿದಿ? ನಿಮ್ಮವ್ವ ಹೇಳ್ಬೇಕು ಅದನ್ನ. ಅವೇ ನಿನಗ ತೋರ್ಸ್ಬೇಕವ ನಿಮ್ಮವ್ವ, ಇವನ ನೋಡವಿ ನಿಮ್ಮಪ್ಪ ಅಂದ್ಮೇಲೆ ನೀ ಅಪ್ಪ ಅಂತಿದಿ.
ನಮಗ್ ಗೊತ್ತೈತ್ ನಾವ್ ಯಾರಿಗ ಅಪ್ಪ ಅನ್ಬೇಕು, ಯಾರಿಗ್ ಬಿಡ್ಬೇಕು. ನಮಗ್ ಗೊತ್ತೈತಿ ನಾವ್ ನಮ್ಮ ಅಪ್ಪಗ ಹುಟ್ಟಿವಂತ.
ಅಲ್ಲೇ
ನೀ ಯಾರಿಗ ಹುಟ್ಟಿ ಕುಡ್ಕ?
ನಾ ನಮ್ಮವ್ವ ಹುಟ್ಟಿನಿ.
ಅದಕ್ಕ ಕುಡ್ಕರ್ ಮಾತ್ ನಂಬಾರ್ದಂತಾರ. ಇದ ನೋಡು, ಅವಾಗ ಯಾರ ಹುಡ್ತಾರೆ?
ಏ ಅಲ್ಲೇ ಇವನ, ನನಗ ಐದಾರು ಮಂದಿ ಅಪ್ಪ ಅಂದ್ರ ಅದ್ರಾಗ ಒಬ್ಬ ಅಪ್ಪನ ಹೆಸರು ಹೇಳಿದ್ ಇನ್ನೊಬ್ಬ ಅಪ್ಪಗೆ ಸಿಟ್ಟು ಬರ್ತೈತಿ. ಹೌದ್ರಿ? ಅಲ್ಲೇ ಇವನ,
ಅಂದ್ರ ನಿಮ್ಮ ಪತಿವ್ರತ ಶಿರೋಮಣಿ.
ಓಯ್, ಅವ್ನು ಬರೇ ಅಲ್ಲಿಗೆ ಹೋಗಿ ಬಿಡೋದನ್ನು ಪತ್ರಿಕೆ ಸಿನಿಮೆ ಅಂದ್ರ ಲಂಗಲ್ಲ. ನಮ್ಮ ಅಪ್ಪನ ಅಂತಂಬ್ಳು 6 ಮಂದಿ, ನಾನು ಎಲ್ಲರಿಗೆ ಅಪ್ಪ ಅಂತೀನ. ಹಂಗಾಗಿ ಒಬ್ಬ ಚಿಕ್ಕಪ್ಪನ ಹೆಸರು ಹೇಳಿದ್ರ ದೊಡ್ಡಪ್ಪಗೆ ಬೇಜಾರು, ದೊಡ್ಡಪ್ಪನ ಹೆಸರು ಹೇಳಿದ್ರೆ ಚಿಕ್ಕಪ್ಪಗೆ ಬೇಜಾರು. ಹಂಗಾಗಿ ಯಾರ ಹೆಸರು ಹೇಳದಲ್ಲ, ನಾನು ನಮ್ಮ ಅವ್ವ ಹುಟ್ಟಿನ ಅಂತ ಹೇಳ್ಬಿಡ್ತೀನಿ. ಇದು ನಮ್ಮ ಕನ್ನಡ ಸಂಸ್ಕೃತಿ. ಹಿಂಗ ಎಲ್ಲರಿಗೆ ಅಪ್ಪ ಅಂತೀನಿ ನಾನು, ಯಾರಿಗೆ ಚಿಕ್ಕಪ್ಪ ಅನ್ನೋದಿಲ್ಲ.
ಇದು ಬೀಜ ಮಾತು ನೀ ಅಂದಿದ್ದು.
ಹೌದೌದು, ನಾ ಮಾತಾಡೋದ ಪೀಸ್ ಮಾತಾವಿ, ನೀ ತಿಳ್ಕೊಂಡಿಲ್ಲ ಇನ್ನು ಇಟ್ಟತ್ತಾದ್ರು. ಡಮ್ಮಿ ಪೀಸ್ ಇದು, ಮತ್ ನೀನೇನ್ ತಿಳ್ಕೊಂಡ?
ನಾ ಡಮ್ಮಿ ಪೀಸಾನ?
ನಿದ್ದಿನ ನಿಚ್ಚಳಾಗಿಲ್ಲ ನಿನಗೆ, ನಾವೇನ್ ಮಾಡೋದು?
ಯಾಕ್ ನಾ ಶೋ ಮಾಡಾಕತ್ತೀನಿ? ನಿಮ್ಮ ಮೌನ್ ಪಿಂಡ್ರಿ ನಿದ್ದಗಣ ಆಗಿಲ್ಲ ನಾ.
ಯಾರಿಗ್ ಗೊತ್ತು ಶಿಸ್ತಾಗೈತಲ್ಲ.
ಏ, ನೀ ಕುಡ್ ನಿಷದಾಗ ಅಳಗಾಡಕತ್ತಿ ನೋಡಿ. ನೆಟ್ಟ ನಿಂದ್ರ ಮೊದಲ.
ನಾ
ಈಗ ಏನ್ ನಾ ಹೆಸರು ಹೇಳ್ಬೇಕ? ನಾ ಓಲೆ ಎಲ್ಲಿಗಿದ್ ನಾನು?
ಹೇಳು ಹೇಳು, ನಾ ಕುಡಿದ್ರು ಎಲ್ಲ ನಿನಗ ಗೊತ್ತವ, ನನಗೆ
ಹಾ, ಅವಾಗ ನಮ್ಮವ್ವ ನನ್ನ ಹೊಡೆದ್ಲು. ನಾ ಸಣ್ಣಕ್ಕಿದ್ದಾಗ ಬಾಳ ಚಂದ ಇದ್ನಿ ಅಂತ, ಬಾಳ ಕೆಂಪಾಗಿದ್ನಿ ಅಂತ, ನನ್ ತುಟಿ ಅಂತರು ತೊಂಡಿ ಅಂತಾರ ಇದ್ವು ಅಂತ, ಗಣ ಸುಂದರವಾಗಿ ಹುಟ್ಟಿದ್ನಿ ಅಂತ.
ಅಬ್ಬಾ ಅಬ್ಬಾ, ಮತ್ತೆ ಈಗ ಯಾಕೆ ಒಣಗಿದ ಮೀನಾಗಿದೆಯಲ್ಲ ನೀ?
ಬಿಸಿಲಾಗ ಎಳ್ನೀರ್ ಮಾರಿ ಮಾರಿ ಹಿಂಗಾಗಿ ನಾನು.
ಪಾಪ.
ಎಲ್ಲಾರ ಪಕ್ಕದ ಮನೆ ಆಂಟಿಗಳು ಚಿಗಾಗಳು ಬರೋರಂತ ನಮ್ಮವನಂತಕ, ಯಕ್ಕ ನಿನ್ ಮಗಳು ಎಷ್ಟು ಚಂದ ಅದಾಳ, ಯಕ್ಕ ನಿನ್ ಮಗಳು ಎಷ್ಟು ಸುಂದರ ಅದಾಳ ನೋಡು.
ಬಾ ಬಾ ಬಾ. ಬಾ ಬಾ.
ನಮ್ಮವ್ವ ವಿಚಾರ ಮಾಡಿದ್ಲಂತ, ನನ್ ಮಗಳಿಗೆ ಏನ್ ಹೆಸರು ಇಡ್ಲಿ, ಏನ್ ಹೆಸರು ಇಡ್ಲಿ ಅಂತ.
ಏನು? ಆಹಾ.
ಮೊದಲ ಸುಂದರವಾಗಿ ಹುಟ್ಟಿದ್ನ್ಯಾ, ಹೌದಿಲ್ಲ, ಮೊದಲ ಕೆಂಪಾಗಿದ್ನಲ್ಲ, ಅದಕ್ಕ ಸುಂದರಿ ಅಂತ ಹೆಸರಿಟ್ಟಾರ ನೋಡು.
ಅಯ್ಯಯ್ಯಯ್ಯಯ್ಯ. ಏ ಭಾರಿ ಕಣ್ ತೊಟ್ಟಲ್ದಾಗಿಟ್ಟ ಹೆಸರ ನೀದ ಸುಂದ್ರಿ ಅಂತ.
ಹಾ, ಅದೇ ಹೆಸರ ಸುಂದ್ರಿ.
ಆಯ್ತು ಬಿಡು, ಇದು ಸುಂದ್ರಿ ಅನ್ನೋದು ಬ್ಯಾಡವ. ಇದಕ್ ನಾನೊಂದು ವರ್ಡ್ ಸೇರಿಸ್ತೀನ.
ಏನು?
ನೀ ವಟ ವಟ ಉಸುರು ಬಿರ್ಲಾರ್ದಂಗ ಮಾತಾಡ್ತಿಯಲ್ಲ, ನಿಮ್ಮ ಮೌನು ಸುಮ್ನಿರೋ ಸುಂದ್ರಿ. ಇವತ್ತಿಲಿಂದ ಹಂಗತೆ ಸುಮ್ನಿರೋ ಸುಂದ್ರಿ ಅನ್ನೋ ಬನಶಂಕರಿಯಾಗ ನಿಂದ ಹೆಸರು ಬೀಳ್ತೈತಿ. ಸುಮ್ನಿರೋ ಸುಂದ್ರಿ, ಸುಮ್ನಿರೋ ಸುಂದ್ರಿ.
ನಡಿ ಸಾಕು ಕುಡ್ಕ.
ಮುಚ್ಕೊಂಡು ಹೋಗಂದೇನು ಬಾಯ್ನ? ಯಾಕ ನಾನು ತಕ್ಕಂದು ಹೋಗ್ತೀನಿ ನಾ ಬಾಯ್ನ? ನೀ ಯಾಕೆ ಹೇಳ್ತೀವಿ? ನೀ ಹೋಗಲಿ ಮನೆಗೆ.
ಆಕೆ ಹೋಗ.
ಯಾಕಂದ್ರ ಇದು ಕುಡುಕರ ಸಮಾಜ. ಯಾವನ್ನಾರ ಕುಡಿದು ನಿನ್ನ ಬಾಳಿ ಹೊಲ್ದಾಗ ಹೊತ್ಕೊಂಡ್ ಹೋಗ್ಬಿಟ್ರಿ ಮೇಡಮ್. ಅದಕ್ಕ ನೀ ನಮ್ಮ ಅಕ್ಕನ ಮಗಳು ಅಂತ ಹೇಳಕತ್ತಿ. ಹೋಗ್ ಬಂಗಾರ.
ಹಾ, ನಾ ಏನು ಉಪ್ಪಾಕ್ ಮ್ಯಾಗ್ತಿರ್ತೀನಿ, ನಾವ್ ಎಳ್ಕೊಂಡು ಹೋಗುವಾಗ.
ಓ, ಇಬ್ರು ಕೈ ಹಿಡ್ಕೊಂಡಿರ್ತಾರ, ಒಬ್ಬ ಬಾಯಿ ಬಿಚ್ಚಿರ್ತಾನೆ, ಹೆಂಗ್ ಹೋಯ್ತಿದಿ ಗೊತ್ತಾಗೋದಿಲ್ಲ ನಿನ್ಗೆ. ಹೋಗ್ ಚಿನ್ನಿ, ಹೋಗಮ್ಮ.
ಹೋಗ್ ಬಂಗಾರಿ, ಹೋಗ್ ಚಿನ್ನ.
ಏ ಹೋಗ, ನಿಮ್ಮ ಹೋಗ್ ಕರಿ ಮಾರಿ ದುರ್ಗಿ ನಡಿ. ನಿಮ್ಮಪ್ಪ ನನ್ನ ಮಾವ, ನಿಮ್ಮವ್ವ ನನ್ನ ಅಕ್ಕ, ನೀ ಎಂದ ಸಿಗತಿ ಹೇಳ ಸುಂದ್ರಿ. ನಿಮ್ಮವ್ವ ನನ್ನ ಅಕ್ಕ, ನಿಮ್ಮಪ್ಪ ನನ್ನ ಮಾವ, ನೀ ಎಂದ ಸಿಗತಿ ಹೇಳ ಸುಂದ್ರಿ. ನೀನಂದ್ರ ನನ್ನ ಜೀವ, ನಾನಂದ್ರ ನಿನಗ ಹೂವ, ಮುಡ್ಸೇನ ನಿನಗ ಮಲ್ಲಿಗೆ ಹೂವ. ಕರಿ ಸುಂದ್ರಿ, ಕರಿ ಸುಂದ್ರಿ, ಕರಿ ಸುಂದ್ರಿ, ಕರಿ ಸುಂದ್ರಿ.
ಅವ್ವ, ನಾನು ಕರಿ ಸುಂದ್ರಿ ಅಂತ ಇದೆಲ್ಲ ಬೆಳಕು ಅವಂದ ನೋಡು, ಅವ್ರೇ ಹೂವಾಗ್ಯಾನ ಪೀಡ್ರಿ ಮಗ.